ನಮಸ್ಕಾರ. ನೀವ್ ಯಾವತ್ತಾದ್ರೂ ನಿಮ್ ಪಾಡಿಗೆ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತಿದ್ದೀರಾ ಅಂತ ಕೇಳಿದ್ರೆ ಬಹಳ ಜನ ಎಸ್ ಎಸ್ ಹಾಗೆ ತುಂಬಾ ಸಾರಿ ಕುತ್ಕೊಂತೀವಿ ಅಂತ ಹೇಳ್ತಾರೆ. ಆದ್ರೆ ವಾಸ್ತವಿಕವಾಗಿ ಸುಮ್ಮನೆ ಕುಳಿತಿರೋದಿಲ್ಲ. ಅವರು ಎಲ್ಲಿಯೋ ಕಳೆದು ಹೋಗಿರ್ತಾರೆ, ಯಾವುದೋ ಹಳೆಯ ಯೋಚನೆಯಲ್ಲಿ ಕಳೆದು ಹೋಗಿರ್ತಾರೆ, ಇಲ್ಲದೆ ಇದ್ರೆ ಮುಂದೆ ಬರುವಂತಹ ಭವಿಷ್ಯದ ಯಾವುದೋ ಒಂದು ಚಿಂತನೆಯಲ್ಲಿ ಕಳೆದು ಹೋಗಿರ್ತಾರೆ. ಆಬ್ಸೆಂಟ್ ಮೈಂಡೆಡ್ ಅಂತ ಅಂತಾರಲ್ಲ, ಆ ತರಹ ಮನಸ್ಸು ಎಲ್ಲಿಯೋ ಇರುತ್ತೆ, ಸುಮ್ಮನೆ ಕೂತಿರ್ತಾರೆ, ಆದ್ರೆ ಮನಸ್ಸು ಎಲ್ಲ ಕಡೆಗೆ ಸುತ್ಕೊಳ್ತಾ ಇರುತ್ತೆ. ಇದು ಸುಮ್ಮನೆ ಕುಳಿತುಕೊಳ್ಳೋದಲ್ಲ. ಯಾರಿಗೆ ಒಂದು 5 ನಿಮಿಷ ಸುಮ್ಮನೆ ಕುಳಿತುಕೊಳ್ಳಕ್ಕೆ ಬರುತ್ತೆ, ಆತ ಜೀವನದಲ್ಲಿ ಸಾಕಷ್ಟು ಶಾಂತಿ ನೆಮ್ಮದಿಯನ್ನು ಪಡ್ಕೊಳ್ಳೋದಕ್ಕಾಗತ್ತೆ. ಎಲ್ಲದಕ್ಕಿಂತ ದೊಡ್ಡ ಸಾಧನೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಳ್ಳೋದು ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ರು. ಇನ್ಫ್ಯಾಕ್ಟ್ ನಮ್ಮ ತರಬೇತಿಗಳಲ್ಲಿ ಭಾಗವಹಿಸಿದ ಬಹಳಷ್ಟು ಜನ ತರಬೇತಿಯಲ್ಲಿ ಭಾಗವಹಿಸಿದ ಮೇಲೆ ಒಂದು ಶೇರ್ ಮಾಡ್ಕೊಳ್ತಾರೆ, ಒಂದು ಹಂಚ್ಕೊಳ್ತಾರೆ. ಏನಂದ್ರೆ, ನಾನು ಇವಾಗ ಒಬ್ಬನೇ ಇದ್ರು ಅಷ್ಟೇ ಸಂತೋಷವಾಗಿರ್ತೀನಿ, ನೂರಾರು ಜನರ ಜೊತೆಗಿದ್ರೂನು ಅಷ್ಟೇ ಸಂತೋಷವಾಗಿರ್ತೀನಿ ಅಂತ ಹೇಳಿ. ತುಂಬಾ ಮುಖ್ಯವಾಗಿದ್ದಿದ್ದು, ಒಬ್ಬರೇ ಇದ್ರೂ ಅಷ್ಟೇ ಸಂತೋಷವಾಗಿ ಸುಮ್ಮನೆ ಇರೋದಕ್ಕೆ ಬರಬೇಕು, ಏನ್ ಚಟುವಟಿಕೆಯಲ್ಲಿದ್ರು ಕೂಡ ಸಂತೋಷದಿಂದ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಬರಬೇಕು. ಇದಕ್ಕೆ ಹೇಳ್ತಾರೆ ನೋಡಿ, ಯಾವಾಗ ನಮ್ಗೆ ಡ್ರೈವಿಂಗು ಪಕ್ಕ ಆಗೋದು ಅಂದ್ರೆ, ಯಾವಾಗ ನಾವು ಎಲ್ಲಿಗೆ ಎಷ್ಟೊತ್ತಿಗೆ ಬೇಕಾದ್ರೂ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗತ್ತೆ ನೋಡಿ, ಅವಾಗ ಡ್ರೈವಿಂಗ್ ಪಕ್ಕ ಆಯ್ತು ಅಂತ. ನಿಮ್ಗೆ ತಕ್ಷಣ ನಿಲ್ಲಿಸ್ಲಿಕ್ಕೆ ಬರೋದಿಲ್ಲ ವೆಹಿಕಲ್ ಅನ್ನ ಅಂದ್ರೆ ನಿಮ್ಗೆ ವೆಹಿಕಲ್ ಕೊಡೋದಕ್ಕೆ ಎಲ್ರು ಹಿಂದೆ ಮುಂದೆ ನೋಡ್ತಾರೆ. ಹಾಗೆ ನಮ್ಮ ವೆಹಿಕಲ್ ಕೂಡ, ನಮ್ಮ ಜೀವನದ ಪಥ, ನಮ್ಮ ಮನಸ್ಸಿನ ಪಥ ಕೂಡ ಹಾಗೇನೆ, ಎಲ್ಲಿ ಬೇಕು ಅಲ್ಲಿ ನಿಲ್ಲಿಸ್ಲಿಕ್ಕೆ ಗೊತ್ತಾದ್ರೆ ನಮ್ಗೆ ಎಷ್ಟು ಬೇಕಾದ್ರೂ ಸ್ಪೀಡ್ ಆಗಿ ಓಡಿಸಬಹುದು ಅಲ್ವಾ? ವೆಹಿಕಲ್ ಮೇಲೆ ಕಂಟ್ರೋಲ್ ಬಂದ್ರೆ ಎಷ್ಟಾದ್ರೂ ಸ್ಪೀಡ್ ಆಗಿ ಹೋಗಬಹುದು. ಹಾಗೇನೆ ನಿಮ್ಗೆ ಒಂದ್ 5 ನಿಮಿಷ ಸುಮ್ಮನೆ ಕುಳಿತುಕೊಳ್ಳುವ ಅಭ್ಯಾಸ ಅಕಸ್ಮಾತ್ ಇಲ್ಲದೆ ಇದ್ರೆ ಇವತ್ತಿನಿಂದ ಅಭ್ಯಾಸ ಮಾಡಿ. ಮೊಬೈಲ್ ನೋಡುವುದಲ್ಲ, ಟಿವಿ ನೋಡುವುದಲ್ಲ, ಓದುವುದು, ಬರೆಯುವುದು ಏನೂ ಅಲ್ಲ. ಬದಲಿಗೆ ನಿಮ್ಮಷ್ಟಕ್ಕೆ ನೀವು ಪೂರ್ತಿ ಆರಾಮಾಗಿ ಸುಮ್ಮನೆ ಕುಳಿತುಕೊಂಡ್ಬಿಡೋದು. ಪ್ರಾಯಶಃ ನೀವು ಇಲ್ಲಿವರೆಗೆ ಕುಳಿತುಕೊಂಡಿಲ್ಲದೆ ಇದ್ರೆ ನಿಮ್ಗೆ ಹಾಗೆ ಕುತ್ಕೊಳ್ಳೋದಕ್ಕೆ ಬಿಡೋದಿಲ್ಲ ಮನಸ್ಸು. ಆಗ ನಿಮ್ಗೆ ಗೊತ್ತಾಗತ್ತೆ ಇದು ಎಷ್ಟು ವಿಶೇಷವಾದ ಸಾಧನೆ ಅಂತ ಹೇಳಿ. ಏನಾದ್ರೂ ಒಂದು ಚಟುವಟಿಕೆಯಲ್ಲಿ ಇನ್ವಾಲ್ವ್ ಆಗುವ ತರಹ ನಿಮ್ಗೆ ಪ್ರೇರೇಪಣೆ ನೀಡ್ತಾ ಇರುತ್ತೆ ಮನಸ್ಸು. ಆದ್ರೆ ನೀವು ಪ್ರಜ್ಞಾಪೂರ್ವಕವಾಗಿ ಇಲ್ಲ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತುಕೊಳ್ಳೋದು ಅಂತ ಸುಮ್ಮನೆ ಕುತ್ಕೊಂಡ್ರೆ ಬರ್ತಾ ಬರ್ತಾ ನಿಮ್ಗೆ ಇನ್ನೂ ಹೆಚ್ಚು ಹೆಚ್ಚು ಸುಮ್ಮನೆ ಕುಳಿತುಕೊಳ್ಳುವುದು ಚೆನ್ನಾಗಿ ಅಭ್ಯಾಸವಾಗುತ್ತೆ. ಧನ್ಯವಾದ.